ಹಾಯ್ ಸ್ನೇಹಿತರೆ, welcome back my YouTube channel. ನಾನು ನಿಮ್ಮ ಪ್ರೀತಿಯ ಮಿಸ್ಟರ್ DK. ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಚಿಕ್ಕಪೇಟೆ ಮೇನ್ ರೋಡಲ್ಲಿದ್ದೀನಿ. ಇವತ್ತು ಸೋಮವಾರ, 10ನೇ ತಾರೀಕು. ನಾನು ಹೇಳ್ಬೇಕಾದ್ರೆ 7 ಗಂಟೆಗೆ ಚಿಕ್ಕಪೇಟೆಗೆ ಬಂದವನು. ಕಲಾಸಿಪಾಳ್ಯಗೆ ಹೋದೆ, ಚಿಕ್ಕಪೇಟೆಗೆ ಬಂದೆ, ಅವೆನ್ಯೂ ರೋಡಲ್ಲಿದ್ದೆ, ಎಲ್ಲ ಕಡೆ ತಿರುಗಾಡಿ ಫೈನಲಿ ಮಾರ್ನಿಂಗಿಂದ ಏನೂ ಅರ್ನಿಂಗ್ಸ್ ಇಲ್ದಲೆ 11 ಕಿಲೋಮೀಟ್ರ್ ಓಡಿಸಿದ್ದೀನಿ. 11 ಕಿಲೋಮೀಟ್ರ್ ಓಡಿಸಿದ್ರು ಕೂಡ ನನಗೊಂದು ಆರ್ಡ್ರ್ ಇಲ್ಲ. ಇವಾಗ ಟೈಮ್ ಎಷ್ಟಾಗಿದೆ ಗೊತ್ತಾ? 9 ಗಂಟೆ 37 ನಿಮಿಷ ಆಗಿದೆ ಸ್ನೇಹಿತರೆ. ಆದರೆ ಒಂದು ಆರ್ಡ್ರು ಕೂಡ ಶೋ ಆಗಿಲ್ಲ. ಅಂಕಲ್ ಡೆಲಿವರಿಲಿ ತುಂಬಾ ಬಂದು ತಿಕಾಗಾಂಚಲಿ ಅಂತಾರಲ್ಲ, ಆ ಥರ ನಾನೇ ಒಂದು ಎರಡು ಮೂರು ಬಿಟ್ಟೆ. ಆಮೇಲೆ ಗೊತ್ತಾಯಿತು ಮಾಡಿದ್ರೆ ಆಗೋದಲ್ಲ ಅಂತ. ನೋಡೋಣ ಬನ್ನಿ ಸ್ನೇಹಿತರೆ, 10 ಗಂಟೆ ಗಂಟ ಟೈಮ್ ಇದೆ. 10 ಗಂಟೆ ಮೇಲೆ ಅರ್ನಿಂಗ್ಸ್ ಆಗುತ್ತೆ ಏನು ಅಂತ. ಸೊ ಇವತ್ತು ಸೋಮವಾರ, ವಾರದ ಮೊದಲನೇ ದಿನ. ಸೊ ಎಷ್ಟು ಅರ್ನಿಂಗ್ಸ್ ಮಾಡ್ತೀನಿ, ಏನು ಮಾಡ್ತೀನಿ, ಎಷ್ಟು ಆರ್ಡ್ರ್ ಕಂಪ್ಲೀಟ್ ಮಾಡ್ತೀನಿ, ಎಷ್ಟು ಅವರ್ ಆಗುತ್ತೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆಯೇ ಯಾರು ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ. ಫೈನಲಿ ಒಂದು ಆರ್ಡ್ರ್ ಬಂದಿದೆ, ಈಗ ಜಸ್ಟ್ ಬಂದಿರೋದು. ಎತ್ಕೊಂಬಿಡಂದಿರಿ. ಚಿಕ್ಕಪೇಟೆಯಿಂದ ಹಿಡಿದು 611 ರೂಪಾಯಿ. ಕಸ್ತೂರಿ ನಗರ್ ಎಲ್ಲರೂ ಇರಲಿ. ಲೊಕೇಶನ್ ಬಂದ್ಬಿಟ್ಟು ರಿಟರ್ನ್ ಹೋಗಬೇಕು. ಸೊ ಬನ್ನಿ, ಪಿಕಪ್ ಹೋಗ್ಬಿಡೋಣ. ಪಿಕಪ್ ಇಲ್ಲೇ ಎಲ್ಲ ನಿಯರ್ ಇರಂಗಿದೆ, ಒಂದು 500 ಮೀಟ್ರ್ ಒಳಗಡೆನೇ ಇದೆ ಪಿಕಪ್ಪು, 750 ಮೀಟ್ರು. ಸೊ ಬನ್ನಿ ಸ್ನೇಹಿತರೆ, ಪಿಕಪ್ ಹೋಗ್ಬಿಟ್ಟು ಪಿಕ್ ಮಾಡ್ಕೊಳ್ಳೋಣ. ಫೈನಲಿ ಐಟಮ್ ಪಿಕಪ್ ಆಗಿದೆ. ಐಟಮ್ ಏನೂ ಇಲ್ಲ, ಒಂದು ಎರಡು ಚೀಲ ಅಷ್ಟೇ, ಚಿಕ್ಕ ಚಿಕ್ಕವು ಎರಡು ಚೀಲ. ಬೈಕಲ್ಲೇ ಹೋಗ್ಬೋದು, ಏನಿಲ್ಲ. 15 ಕಿಲೋಮೀಟ್ರ್ ಇದೆ. 611 ರೂಪಾಯಿ ಕೊಟ್ಟಿದ್ದಾನೆ. ಸೊ ನನಗೆ ಯಾಕೆ ಹಿಂಗೆ ಕಾಯ್ದೆ? ಅಂಕಲಲ್ಲೂ ಬಂದು ಆರ್ಡ್ರುಗಳು, ಬಟ್ ಸೇಮ್ ಅದರಲ್ಲೂ ಕೂಡ ನನಗೆ ಒಂದು 10 ಕಿಲೋಮೀಟ್ರಿಗೆ 550 ರೂಪಾಯಿ ಬಂದಿತ್ತು, ಅದು ಎತ್ಕೊಳ್ಳಿಲ್ಲ. ಇವಾಗ ಅನ್ನಿಸ್ತಾ ಇದೆ, ಬೆಳಗ್ಗೆನೆ ಬಂದು ಕಾಯ್ದು ಟೈಮ್ ವೇಸ್ಟ್ ಮಾಡ್ಕೊಳ್ಳೋಕ್ಕಿಂತ ಸಿಕ್ಕಿದ್ನ ಹೊಡಿಬೇಕು, 10 ಗಂಟೆ ಮೇಲೆ ಪೋರ್ಟ್ರನ್ನ ಯೂಸ್ ಮಾಡ್ಕೋಬೇಕು ಅನ್ನೋದನ್ನ ಇವತ್ತು ಕಲ್ತಿದ್ದೀನಿ. ಬನ್ನಿ ಸ್ನೇಹಿತರೆ, ಆಗಿದ್ದಾಗೋಯ್ತು, ಇವಾಗ ಏನು ಮಾಡೋಕ್ಕಾಗಲ್ಲ. ಇವಾಗ ಅರ್ನಿಂಗ್ಸ್ ಬಗ್ಗೆ ಗಮನ ಕೊಡೋಣ. ಸೊ ಡ್ರಾಪ್ ಲೊಕೇಶನ್ಗೆ ಹೋಗೋಣ ಬನ್ನಿ ಬೇಗ. ಫೈನಲಿ ಡೆಲಿವರಿ ಆಗಿದೆ. ಇದೇ ಚೌಟ್ರಿ, ಚೌಟ್ರಿ ಆಪೋಸಿಟ್ ಒಂದು ಕಂಪ್ನಿ ಇದೆ ನೋಡಿ, ಇದೇ ಕಂಪ್ನಿಗೆ. ಸೊ 611, 15 ಕಿಲೋಮೀಟ್ರ್ ಇತ್ತು. ಸೊ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಮೌಂಟ್ ಎಲ್ಲ ಕಲೆಕ್ಟ್ ಆಗಿದೆ. ನೋಡೋಣ ಬನ್ನಿ, ಯಾವ್ದಾರು ಆರ್ಡ್ರ್ ಬೀಳುತ್ತಾ ಹೇಗೆ ಅಂತ ವೆಯ್ಟ್ ಮಾಡೋಣ. ಸ್ನೇಹಿತರೆ, ಹಾಗೆ ಒಂದು ಕಾಡ್ಗೋಡಿಗೆ ಆರ್ಡ್ರ್ ಬರ್ತಾ ಇದೆ, ಇಲ್ಲಿಂದನೇ ದೂರವಾಣಿ ನಗರದಿಂದ ಬರ್ತಾ ಇದೆ. ಸೊ ಪಿಕ್ ಮಾಡ್ಕೊಳ್ಳೋಣ ಬನ್ನಿ. ಕ್ಯಾಶ್ ಆನ್ಲೈನಾ? ಕ್ಯಾಶು.
ಎಷ್ಟು ದೂರ ಇದೆ ನೋಡೋಣ ಬನ್ನಿ. ಸ್ನೇಹಿತರೆ, 1.5 ಕಿಲೋಮೀಟ್ರ್ ತೋರಿಸ್ತಾ ಇದೆ. ಸೊ ಪಿಕಪ್ ಲೊಕೇಶನ್ಗೆ ಹೋಗೋಣ ಬನ್ನಿ. 6 ನಿಮಿಷ ಅಂತ ತೋರಿಸ್ತಾ ಇದೆ. ಸೊ ಬನ್ನಿ, ಪಿಕಪ್ ಲೊಕೇಶನ್ಗೆ ಹೋಗೋಣ. ಸ್ನೇಹಿತರೆ, ಗಾಡಿನ ಪಿಕಪ್ ಲೊಕೇಶನ್ಗೆ ಹಾಕಿದ್ದೀನಿ. ಸೊ ಪಿಕಪ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಇದೇ ಐಟಮು. ಸೊ ಬನ್ನಿ, ಪಿಕಪ್ ಆದಮೇಲೆ ಎಷ್ಟು ದೂರ ಇದೆ ಅಂತ ನೋಡೋಣ. ಸೊ ನೋಡ್ತಾ ಇದ್ದೀರಲ್ಲ, ಪಿಕಪ್ ಆಗಿದೆ. 10 ಕಿಲೋಮೀಟ್ರ್ ಇದೆ. ನಿಮಗೆ ಕಾಣಿಸ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ, ಬಿಸಿಲು ತುಂಬ ಇದೆ ನೋಡಿ. 10 ಕಿಲೋಮೀಟ್ರ್ ಇದೆ ಆಡುಗೋಡಿ ಹತ್ರ. ಬೇಗ ಬೇಗ ಪಿಕಪ್ ಆದರೆ ನಮಗೂ 12 ಗಂಟೆ, 12:10 ರೀಚ್ ಆಗ್ಬೋದು. ಸೊ ಅರ್ನಿಂಗು ಕೂಡ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ. ಸೊ ಬೇಗ ಬೇಗ ಲೋಡ್ ಆಗುತ್ತೆ ಅಂದ್ಕೊಂಡಿದ್ದೀನಿ, ಯಾಕಂದರೆ ಆಲ್ರೆಡಿ 2 ಬಾಕ್ಸ್ ಬಂದಿದ್ದಾವೆ. ಸ್ನೇಹಿತರೆ, ಇದ್ರೊಳಗಡೆ ಇರೋದು ಸ್ಕೂಲ್ ಬ್ಯಾಗ್ ಅಂತೆ. ಒಂದು ಬ್ಯಾಗಲ್ಲಿ, ಒಂದು ಬಾಕ್ಸಲ್ಲಿ 15 ಬ್ಯಾಗ್ ಇದೆಯಂತೆ. ಫುಲ್ ಬ್ರ್ಯಾಂಡೆಡ್ ಬ್ಯಾಗ್ ಅಂತೆ. ಅದ್ರ ಮೇಲೆ ಕೂಡ ನಿಮಗೆ ನೋಡ್ತಿರ್ಬೋದು, ಸ್ಕೂಲ್ ಬ್ಯಾಗ್ ಪೂರಾ. ಸ್ನೇಹಿತರೆ, ಲೋಡಿಂಗ್ ಫುಲ್ಲು ಲೋಡಿಂಗ್ ಆಗಿದೆ. 12:10 ಆನ್ the way ಹೋಗ್ತಾ ಬ್ಯಾಟ್ರಿ ಹಾಕೊಂಡು ಹಂಗೆ ಸೀದಾ ಹೋಗ್ಬಿಡುತ್ತೆ. ಟಕ ಟಕ್ಕಂಗೆ ಕೊಟ್ಟಷ್ಟು ಆರ್ಡ್ರ್ ಬಿದ್ದುಬಿಟ್ರೆ ತುಂಬ ಖುಷಿ ಇರುತ್ತೆ. ಸೊ ಬನ್ನಿ ಸ್ನೇಹಿತರೆ, ಡ್ರಾಪ್ ಲೊಕೇಶನ್ಗೆ ಹೋಗೋಣ. ಸ್ನೇಹಿತರೆ, ಫೈನಲಿ ಬ್ಯಾಟ್ರಿನೂ ಹಾಕೊಂಡಾಯ್ತು, ಹೋಗ್ತಾ ಇದ್ದೀನಿ ಈಗ. ಮಾದೇಪುರ ರೋಡು, ಮಾದೇಪುರ ಅಂತ ನೋಡಿ, ಊಡಿಗೆ ಹೋಗೋ ರೋಡ್ ಇದು. IT ಈ ಬಿಸಿಲಿಗಂತೂ ಕೆಲಸ ಮಾಡೋಕ್ಕೆ ಆಗಲ್ಲಪ್ಪ. ಎಲ್ಲಾರು ಮರದ ಕೆಳಗಡೆ ನಿಲ್ಸ್ಕೊಂಬಿಟ್ಟು ಮಲ್ಕೊಂಬಿಡೋಣ ಅನ್ನಿಸ್ಬಿಡುತ್ತೆ. ಏನು ಮಾಡಂಗಿಲ್ಲ, ಕೆಲಸ ಮಾಡ್ಬೇಕಲ್ಲ. ಸೊ ಬನ್ನಿ ಸ್ನೇಹಿತರೆ, ಇನ್ನ 12:15 ತೋರಿಸ್ತಾ ಇದೆ ಟೈಮಿಂಗ್ಸು ಹೋಗೋಷ್ಟರಲ್ಲಿ. ಸೊ ಆದಷ್ಟು ಬೇಗ ಹೋಗಿ ಕೊಟ್ಟು ಮತ್ತೆ ಬೇರೆ ಆರ್ಡ್ರ್ ಬಿದ್ದರೆ ಸಾಕಪ್ಪ. ಯಾಕಂದ್ರೆ ಈ ಕಡೆಯಿಂದ ಹೋಗ್ಬಿಟ್ರೆ ಸಾಕು ಆ ಕಡೆಗೆ, ಇಲ್ಲ ಇಲ್ಲಿಂದ ಒಂದು ಲಾಂಗ್ ಆರ್ಡ್ರ್ ಬಿದ್ದರೆ ಸಾಕು ನಮಗೆ. ಇದು ಕೊಟ್ಟರೆ ಒಂದು 800 ಚಿಲ್ಲರೆ ಆಗುತ್ತೆ. ನೋಡೋಣ, ಒಂದು 2 ಗಂಟೆ ಅಷ್ಟೊತ್ತಿಗೆ ಒಂದು 1000 1500 ಮಾಡ್ರೆ ಒಂಥರ ಖುಷಿ. ಸ್ನೇಹಿತರೆ ಬನ್ನಿ, ಡ್ರಾಪ್ ಲೊಕೇಶನ್ ಹೋಗಿ ಮತ್ತೆ ಸಿಗೋಣ. ಯಾಕಂದ್ರೆ ಬಿಸಿಲು ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ, ಸಿಕ್ಕಾಬಟ್ಟೆ ಬಿಸಿಲು, ಆಟೋ ಒಳಗಡೆ ಕೂತ್ಕೊಳ್ಳೋಕೆ ಆಗಲ್ಲ, ಆ ರೇಂಜಿಗೆ ಬಿಸಿಲು ಹೊಡಿತಾ ಇದೆ ಅಲ್ಲೇ. ಇನ್ನೊಂದು 2 ತಿಂಗಳು ಸಿಕ್ಕಾಬಟ್ಟೆ ಕಷ್ಟ, ಏನೂ ಮಾಡೋದಕ್ಕಾಗೋದಿಲ್ಲ. ಕೆಲಸನೂ ಮಾಡಬೇಕು, ದುಡಿಮೆ ಮಾಡ್ಬೇಕಂದ್ರೆ ಎಲ್ಲ ರಿಸ್ಕ್ನು ತಗೋಬೇಕು. ಇವತ್ತು ಅರ್ನಿಂಗ್ಸ್ನ ರೀಚ್ ಮಾಡ್ತೀನಿ ಅನ್ನೋದೇ ಡೌಟ್ ಆಗ್ಬಿಟ್ಟಿದೆ. ಯಾಕಂದ್ರೆ 10 ಗಂಟೆಗೆ ಆರ್ಡ್ರ್ ಬಿದ್ದೈತೆ. ಇನ್ನೊಂದು ಈ ಕಡೆ ಸೈಡ್ ಬಂದ ಮೇಲೆ ಸ್ವಲ್ಪ ಆರ್ಡ್ರ್ಗಳು ಬೇಜಾರು ಮಾಡುತ್ತೆ. ಈ ಕಡೆ ಆರ್ಡ್ರ್ಗಳು ಬೀಳೋದೇ ಡೌಟು. ನೋಡಿ ಇಲ್ಲಿ ಆಲ್ರೆಡಿ ಅಣ್ಣ ಕಾಯ್ಕೊಂಡು ಕೂತವ್ರೆ.
ನೋಡೋಣ ಬನ್ನಿ ಸ್ನೇಹಿತರೆ, ಡ್ರಾಪ್ ಲೊಕೇಶನ್ ಸಿಗ್ತೀನಿ. ಸ್ನೇಹಿತರೆ, ಇದೆ ಕಾಡುಗೋಡಿ ರೋಡು. ಸೊ ಅಲ್ಲಿ ನೋಡ್ತಾ ಇರ್ಬೋದು. ಸೊ ಅದೇ ಹೋಟೆಲ್ ಪಕ್ಕನೇ ಒಂದು ಫ್ಯಾಕ್ಟ್ರಿ ಇದೆ, ಅಲ್ಲಿಗೆ ಅನ್ಲೋಡ್ ಆಗಿತ್ತು. ಸೊ ಅನ್ಲೋಡ್ ಎಲ್ಲ ಆಯಿತು ಟಕ ಟಕನೆ. 12:17 ಆಗಿದೆ ಆಲ್ರೆಡಿ. 900 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಸೊ ಬನ್ನಿ, ಮತ್ತೆ ಯಾವ್ದಾರು ಆರ್ಡ್ರ್ ಬರುತ್ತೆ ಏನೋ ಅಂತ ವೆಯ್ಟ್ ಮಾಡೋಣ. ಅಷ್ಟ್ರಲ್ಲಿ ಸ್ವಲ್ಪ ಊಟ ಮಾಡ್ಕೊಂಡ್ಬಿಡ್ತೀನಿ, ಯಾಕೋ ತುಂಬ ಹೊಟ್ಟೆ ಹಸಿತಾ ಇದೆ 12 ಗಂಟೆಗೇನೆ. ಬನ್ನಿ ಸ್ನೇಹಿತರೆ, ಒಂದು ಆರ್ಡ್ರ್ ಬರ್ತಾ ಇದೆ ಬೆಳ್ಳಂದೂರ್ಗೆ. ಸೊ ಬನ್ನಿ ಎತ್ಕೊಳ್ಳೋಣ. 583 ಎಲ್ಲಿಗಿದು? ಬೆಳ್ಳಂದೂರು, ಕರಿಯಮ್ಮನ ಅಗ್ರಹಾರ, ದೇವರ ಬೀಸ್ನಹಳ್ಳಿ ಹತ್ರ. ಇಲ್ಲೇ ಲೊಕೇಶನು ನಿಯರೇ ಇದೆ ಅನ್ಕೋತೀನಿ. 1.1 ಕಿಲೋಮೀಟ್ರ್ ಇದೆ, 5 ನಿಮಿಷ ತೋರಿಸ್ತಾ ಇದೆ. ಸೊ ಬನ್ನಿ ಸ್ನೇಹಿತರೆ, ಲೊಕೇಶನ್ಗೆ ಹೋಗೋಣ. ಲೋಡಿಂಗ್ ಆಗಿದೆ, ಎರಡು ಬಾಕ್ಸ್ ಅಷ್ಟೇ. ಸೊ ಹೋಂಡಾ ಇದು ಅದ್ವೈತ್ ಸ್ಪೇರ್ಸ್ ಅಂಡ್ ಆಕ್ಸೆಸರೀಸ್ ಕಮ್ ಇದರಿಂದ ಎರಡು ಬಾಕ್ಸ್ ಇದೆ. ಮಾಡಿಕೊಂಡು ಪಿಕಪ್ ಎಲ್ಲ ಆಯ್ತು ಇದೆ. ಈಗ 14 ಕಿಲೋಮೀಟ್ರ್ ಇದೆ. ಸೊ ಬನ್ನಿ ಹೋಗೋಣ. ಬೆಳ್ಳಂದೂರು ಮೇನ್ ರೋಡಲ್ಲೇ ಇದೆ, ಯಾವುದೋ ಹೋಂಡೈ ಶೋರೂಮ್ ಅನ್ಸುತ್ತೆ. ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಫೈನಲಿ ಹೋಂಡೈ ಶೋರೂಮ್ ಹತ್ರ ಬಂದಿದ್ದೀನಿ. ಎಲ್ಲರೂ ಊಟಕ್ಕೆ ಹೋಗಿದ್ದಾರಂತೆ. ಸೊ ಊಟಕ್ಕೆ ಹೋಗಿರೋದ್ರಿಂದ ಅವ್ರು ಬರೋವರೆಗೂ ಕಾಯಬೇಕು, ಒಂದು 10-15 ನಿಮಿಷ ವೆಯ್ಟ್ ಮಾಡಿ ಅಂತಂದರು. ಅಲ್ಲೇ 1:42 ಆಗಿದೆ. ಬೇಗ ಬಂದರೆ ನಮಗೂ ಬೇಗ ಹೋಗೋಕ್ಕೆ ಒಳ್ಳೆಯದಾಗುತ್ತೆ. ಯಾಕಂದರೆ ಬೇಗ ಅನ್ಲೋಡ್ ಆದಷ್ಟು ಅರ್ನಿಂಗ್ಸ್ಗೆ ಒಳ್ಳೆಯದು. ಇದು ಸುಮ್ಮನೆ ಲೇಟ್ ಆದರೆ ನಮಗೂ ಪ್ರಾಬ್ಲಮ್ ಆಗುತ್ತೆ. ನೋಡೋಣ ಬನ್ನಿ ಎಷ್ಟೊತ್ತಾಗುತ್ತೆ ಅಂತ.
ಸ್ನೇಹಿತರೆ, ಡೆಲಿವರಿ ಆಯಿತು. ಸೊ ಡೆಲಿವರಿ ಕೊಟ್ಬಿಟ್ಟು ಯೂ ಟರ್ನ್ ಹಾಕೊಂಡು ಬರ್ತಾ ಇದ್ದೀನಿ ಆಲ್ರೆಡಿ. ಬಟ್ ನಾನು ಈ ಕಡೆ ಜಾಸ್ತಿ ಹೊತ್ತು ಕಾಯಲ್ಲ, ಯಾಕಂದರೆ ಇಲ್ಲಿ ಹೆಂಗೆ ಬೇಕಂಗೆ ಎಳಿತಾನೆ ಸುಮ್ಮನೆ, ಅದೆಲ್ಲ ಪ್ರಾಬ್ಲಮ್ಮು. ಸುಮ್ಮನೆ ಯಾಕಡೆ ಬೇಕು ಆ ಕಡೆ ಎಳಿತಾನೆ, ಅವಾಗ ಕ್ಯಾನ್ಸಲು ಮಾಡೋಂಗಿಲ್ಲ, ಏನೂ ಇಲ್ಲ. ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ ಆಫ್ ಮಾಡ್ಬಿಟ್ಟು HSR layout ಕಡೆ ಹೊರ್ಟೋಗ್ತೀನಿ ಇವಾಗ. ಯಾಕಂದರೆ ಇಲ್ಲಿಂದ ಒಂದು 2.5 ಕಿಲೋಮೀಟ್ರು, 3 ಕಿಲೋಮೀಟ್ರ್ ಅಂದ್ಕೊಳ್ಳಿ HSR layout. So ಹೋಗ್ಬಿಟ್ರೆ ಒಂಥರ ನೆಮ್ಮದಿ, ಸುಮ್ಮನೆ ರಿಸ್ಕ್ ಇರಲ್ಲ. ಎಳೆದ್ರೆ 7-8 ಕಿಲೋಮೀಟ್ರ್ ಎಳಿತಾನೆ. ಆಮೇಲೆ ಈ ಜಂಜಾಟ ಯಾವನು ಬೇಕಪ್ಪ ಅನ್ನಿಸ್ಬಿಡುತ್ತೆ ಈ ಕಡೆ ಸೈಡೆಲ್ಲ. ಸೊ ಅದಕ್ಕೆ ನಾನು ಇಲ್ಲಿ ಬಂದಾಗ ಜಾಸ್ತಿ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಹೋಯ್ತಾ ಇರೋದೇನೆ ಮುಂದಕ್ಕೆ. ಬೈ ಚಾನ್ಸ್ ಏನಾದ್ರು ಬಿದ್ದರೆ ಎತ್ಕೋತೀನಿ, ಬಟ್ ಆಫ್ ಮಾಡೋದ್ಮೇಲೆ ನಾನು ಅಲ್ಲೋಗಿ ಆನ್ ಮಾಡೋದು. ಸೊ ಬನ್ನಿ HSR ಲೇಔಟ್ಗೆ ಹೋಗೋಣ, ಯಾವ ಆರ್ಡ್ರ್ ಬೀಳುತ್ತೆ ಏನು ಎತ್ತ ಅಂತ ನೋಡೋಣ. ಆಲ್ರೆಡಿ 1000 ಚಿಲ್ಲರೆ ಆಗಿದೆ ಅರ್ನಿಂಗ್ಸು, 1350 ರೂಪಾಯಿ ಆಗಿದೆ. ನೋಡೋಣ, ಟೈಮ್ ಬೇರೆ ಆಲ್ರೆಡಿ ಆಗಿದೆ 2 ಗಂಟೆ ಹತ್ತತ್ರ, ಇನ್ನು 10 ನಿಮಿಷ ಇದೆ 2 ಗಂಟೆಗೆ. 2 ಗಂಟೆಗೆ ಬರೀ 1300 ರೂಪಾಯಿ ಮಾಡಿದ್ದೀನಿ. ಅಟ್ಲೀಸ್ಟ್ 1500 ಮಾಡಿದರು ಇನ್ನೊಂದು 1,500 ಮಾಡ್ಕೋಬೋದಾಯಿತು. ನೋಡೋಣ ಬನ್ನಿ, ಇನ್ನೂ ಟೈಮ್ ಇದೆ, ನೋಡೋಣ ಏನೇನಾಗುತ್ತೆ ಎತ್ತ ಅಂತ. ಇವತ್ತು ಸೋಮವಾರ ಆರ್ಡ್ರ್ ಇರುತ್ತೆ ಅಂತ ಒಂದು ನಂಬಿಕೆ ಜಾಸ್ತಿ, ಯಾಕಂದರೆ ನಿನ್ನೆ ಎಲ್ಲ ರಜೆ ಇರುತ್ತಲ್ಲ ಕಂಪನಿಗಳದ್ದು ಹೇಳ್ತಾ ಇರೋದು, ನಾರ್ಮಲ್ ನಡೀತಾ ಇರುತ್ತೆ. ಕಂಪನಿಗಳದೆಲ್ಲ ಇವತ್ತು ಓಪನ್ ಆಗಿರುತ್ತೆ, ಸ್ವಲ್ಪ ಆರ್ಡ್ರ್ ಗೀಡ್ರೆಲ್ಲ ಇವತ್ತು ಜಾಸ್ತಿ ಇರುತ್ತೆ. ನೋಡೋಣ.
ಬಿಡ್ಜಾಲೆ ಹತ್ತಿದ್ದೀನಿ ನಾನು. ಇನ್ನೇನು ಒಂದು ಇಲ್ಲಿಂದ ಒಂದು 3 ಕಿಲೋಮೀಟ್ರ್ ಇದೆ ಅಷ್ಟೇ. 3 ಕಿಲೋಮೀಟ್ರ್ ಹೋಗಿ HSR ಲೇಔಟಲ್ಲಿ ಗಾಡಿ ಹಾಕೊಂಡು ಕೂತ್ಕೊಂಡ್ರೆ ಯಾವ್ದಾದ್ರು ಒಂದು ಬೀಳುತ್ತೆ, ಪ್ರಾಬ್ಲಮ್ ಇರಲ್ಲ. ಸುಮ್ಮನೆ ಇಲ್ಲಿ ಎಳಿತಾನೆ, ಹೆಂಗೆ ಎಳಿತಾನೆ ಅಂದರೆ ಅವ್ನಿಗೆ ಮನ್ಸಿಗೆ ಬಂದಂಗೆ ಎಳಿತಾನೆ ಪೋಟ್ರವನು. ಈ ಕಡೆ ನಿಂತಿದ್ರೆ ಆ ಕಡೆ ಎಳಿತಾನೆ, ಆ ಕಡೆ ನಿಂತಿದ್ರೆ ಈ ಕಡೆ ಎಳಿತಾನೆ. ಅದು ಏನು ಒಂದು ಯೂ ಟರ್ನ್ ಹಾಕೊಂಬರ್ಬೇಕು ಅಂದ್ರೆ 2-3 ಕಿಲೋಮೀಟ್ರ್ ಹೋಗ್ಬೇಕು. ಆಮೇಲೆ ಆ ಒಳಗಡೆ ಎಲ್ಲ ಹೋಗ್ಬೇಕು. ಯಾವನಿಗಪ್ಪ ಬೇಕು ಅನ್ನಿಸ್ಬಿಡುತ್ತೆ. ದೇವ್ರಣೆಗೂ ಇಲ್ಲಿಂದ ಅಲ್ಲಿಗೆ HSR ಲೇಔಟ್ಗೆ ಒಂದು 10 ನಿಮಿಷ ಕೊಟ್ಟಾಕ್ತೀನಿ. ಈ ಪಿಕಪ್ ಇದೆಯಲ್ಲ, ಅರ್ಧ ಗಂಟೆ ಆಗ್ಬಿಡುತ್ತಿಲ್ಲಿ. ಮಾರ್ಕೆಟ್ ಬೇಜಾರಾದಂಗೆ ಇಲ್ಲಿ ಬೇಜಾರಾಗುತ್ತೆ ಒಂದು ಆರ್ಡ್ರ್ ಬಂತು ಅಂದರೆ. ಸೊ ಅದಕ್ಕೋಸ್ಕರನೇ ಸೈಲೆಂಟಾಗಿ ನಾವು ಆ ಕಡೆ ಸೈಡ್ಗೆ ಹೋಗ್ತಾ ಇರೋದು. ಬನ್ನಿ ಸ್ನೇಹಿತರೆ, HSR ಲೇಔಟ್ಗೆ ಹೋಗ್ತೀನಿ. ಸೊ ಆರ್ಡ್ರ್ ಬಿದ್ದ ಮೇಲೆ ಅಪ್ಡೇಟ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ಎಂತೆಂಥವ್ರಿಗೂ ಲೈಕು ಸಬ್ಸ್ಕ್ರೈಬು ಎಲ್ಲ ಮಾಡ್ತೀರಾ. ಸೊ ದಯವಿಟ್ಟು ನಮಗೂ ಲೈಕ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಆರ್ಡ್ರ್ ಕ್ಯಾನ್ಸಲ್ ಆಗಿದೆ. ಸೊ ಮತ್ತೆ ಇನ್ನೊಂದು ಆರ್ಡ್ರ್ ಬರ್ತಾ ಇದೆ. ಸೊ ಪಿಕ್ ಮಾಡೋಣ. ಸೊ 400 ರೂಪಾಯಿ. ಎಷ್ಟು ದೂರ ಇದೆ ಪಿಕಪ್ಪು? ಸೊ 2 ಕಿಲೋಮೀಟ್ರ್ ಇದೆ ಪಿಕಪ್ಪು. ಸೊ ಬನ್ನಿ ಸ್ನೇಹಿತರೆ, ಪಿಕಪ್ ಹೋಗೋಣ. ಫಸ್ಟು ಆರ್ಡ್ರ್ ಕ್ಯಾನ್ಸಲ್ ಆಗಿ ಯಾಕೋ ಬೇಜಾರಾಗ್ಬಿಟ್ಟಿತ್ತು. ಈಗ ಒಂದು ಆರ್ಡ್ರ್ ಬಂದಿದೆ. ಸೊ ಪಿಕಪ್ ಹೋಗೋಣ ಬನ್ನಿ. ಏನೋ ಗೊತ್ತಿಲ್ಲ, ಸೋಮವಾರ ಎರಡೆರಡು ಆರ್ಡ್ರ್ ಕ್ಯಾನ್ಸಲ್ ಆಗಿದೆ. ಹೋದ ವಾರನೂ ಸೇಮು, ಈ ವಾರನೂ ಸೇಮು. ಸೊ ಈಗ ಮತ್ತೆ ಒಂದು ಆರ್ಡ್ರ್ ಬಂದಿದೆ, 678, ಸೇಮ್ ಕೋರಮಂಗಲದಿಂದ ಹಿಡಿದ್ಬಿಟ್ಟು ಕಮ್ಮನಹಳ್ಳಿಗೆ. ಸೊ ಪಿಕಪ್ ಲೊಕೇಶನ್ ಬಂದಿದ್ದೀನಿ. ಸೊ ನೋಡೋಣ ಬನ್ನಿ ಏನು ಐಟಮ್ಮು ಎತ್ತ ಅಂತ. ನೀವು ನೋಡ್ತಾ ಇದ್ದೀರಲ್ಲ, ಅಲ್ಲಿಗೆ ಟ್ರಿಪ್ಪು ಎಂಡ್ ಆಯಿತು. ಸೊ ಐಟಮ್ ಕೂಡ ಕೊಟ್ಟೆ. ಸೊ ವಿಜಯನಗರ ಬಿನ್ನಿ ಮಿಲ್ಲು ಬೀಳ್ತಾ ಇದೆ. ವರ್ಮಾವಿಂದ, ವರ್ಮಾ ಅಗ್ರಹಾರದಿಂದ ಬಿನ್ನಿ ಮಿಲ್ಲು ಕೊಡ್ತಾ ಇದ್ದಾನೆ. ಸೊ ಬನ್ನಿ ಎತ್ಕೊಳ್ಳೋಣ. ಪಿಕಪ್ ಅಂತೂ ಸರಿಯಾಗಿರುತ್ತೆ. ಕೊಟ್ಟಿದ್ದಾನೆ ಒಂದು 5 ಕಿಲೋಮೀಟ್ರ್ ಮೇಲೆ. ಒಂದು ಸೆಕೆಂಡ್ ಸ್ನೇಹಿತರೆ, ನೋಡ್ತಾ ಇರ್ಬೋದು, 6 ಕಿಲೋಮೀಟ್ರ್ ಪಿಕಪ್ ಕೊಟ್ಟಿದ್ದಾನೆ. 20 ನಿಮಿಷ ಇದೆ. ಸೊ ಬನ್ನಿ ಪಿಕಪ್ ಹೋಗೋಣ. ಹೋಗೋಷ್ಟೊತ್ತಿಗೆ 4:30 ಆಗುತ್ತೆ. ಸೊ 4:45. ನೋಡೋಣ ಬನ್ನಿ ಸ್ನೇಹಿತರೆ, ಹೆಂಗೆ ವಿಜಯನಗರ ಕಡೆ ಕೊಟ್ಟಿದ್ದಾನೆ. ಸೊ ಹೋಗೋಣ ಸ್ನೇಹಿತರೆ. ಐಟಮ್ ಲೋಡ್ ಆಗಿದೆ. ಇದು ಗಾಂಧಿನಗರ ಟ್ರಾನ್ಸ್ಪೋರ್ಟ್ ಕಳಿಸ್ಬೇಕು. ಅವ್ನು ಚಾಮರಾಜಪೇಟೆ ಬಿಟ್ಟು ಮೈಸೂರು ರೋಡ್ ಹತ್ರ ಹಾಕ್ಬಿಟ್ಟಿದ್ದಾನೆ ಲೊಕೇಶನು. ಆ ಲೊಕೇಶನ್ 22 ಕಿಲೋಮೀಟ್ರ್ ಇದೆ. ಈ ಲೊಕೇಶನ್ ಬಂದ್ಬಿಟ್ಟು 13 ಕಿಲೋಮೀಟ್ರ್ ಇದೆ. ಸೊ ಇವಾಗ 13 ಕಿಲೋಮೀಟ್ರಿಗೆ ಹೋಗಿ ನಾನು ಡ್ರಾಪ್ ಮಾಡಬೇಕು. ಸೊ ರಾಂಗ್ ಲೊಕೇಶನ್ ಆಗಿದೆ. ನೋಡೋಣ ಬನ್ನಿ ಸ್ನೇಹಿತರೆ, 13 ಕಿಲೋಮೀಟ್ರಿಗೆ 677. ಸೊ ಕಮ್ಮಿ ಆಗಲ್ಲ ಅನ್ಕೋತೀನಿ. ಅದೇನಿರುತ್ತೆ ಅದೇ ಫೇರು ಬರುತ್ತೆ. 2 ಸಿಲಿಂಡ್ರು ಮಾಮೂಲಿ ಅದೇನೋ ಬರುತ್ತಲ್ಲ, ಇದು ಗ್ಯಾಸ್ ವೆಲ್ಡಿಂಗ್ ಏನೋ ಸಿಲಿಂಡ್ರ್ ಬರುತ್ತಲ್ಲ, ಆ ಥರದ ಸಿಲಿಂಡ್ರು ಕೊರಿಯರ್ ಮಾಡ್ತಾ ಇದ್ದಾರೆ. ಸೊ ಆಲ್ರೆಡಿ ಲೋಡ್ ಆಗಿದೆ, ಲೋಡ್ ಆಗಿ ತೊಗೊಂಬರ್ತಾ ಇದ್ದೀನಿ.
5 ಗಂಟೆ 50 ನಿಮಿಷ ನನಗೆ ತೋರಿಸ್ತಾ ಇದೆ. ಹೆಚ್ಚು ಕಮ್ಮಿ 6 ಗಂಟೆ ಹತ್ರ ಆಗುತ್ತೆ. ಇನ್ನೊಂದು ಆರ್ಡ್ರ್ ಹೊಡಿಬೋದು ನನ್ನ ಪ್ರಕಾರ. ಇದು ಕೊಟ್ಟರೆ ಒಂದು 200-300 ಆಗ್ಬೋದು ನನ್ನ ಪ್ರಕಾರ. 200-300, 200-400. ಆಮೇಲೆ ನೋಡಬೇಕು ಇನ್ನೊಂದು ಆರ್ಡ್ರ್ ಹೊಡ್ರೆ ಇವತ್ತೊಂದು ಟಾರ್ಗೆಟು ಹೆಚ್ಚು ಕಮ್ಮಿ ಹತ್ತತ್ರ ಬಂದೆ. ಯಾಕಂದರೆ ಇವತ್ತು ತುಂಬ ಕ್ಯಾನ್ಸಲ್ ಆದವು 2 ಆರ್ಡ್ರು. ಆಮೇಲೆ ತುಂಬ ಬೇಜಾರೈತೆ, ಯಾಕಂದರೆ ಆರ್ಡ್ರು ಕ್ಯಾನ್ಸಲ್ ಆಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ. 6 ಕಿಲೋಮೀಟ್ರ್ ನಮಗೆ ಹೋಗೋದು ಬೇಜಾರು ಅನ್ಸಲ್ಲ, 6 ಕಿಲೋಮೀಟ್ರ್ ಹೋಗಿ ಬಂದಾದ್ಮೇಲೆ ನಮ್ಗೆ ಆರ್ಡ್ರುಗಳು ಕ್ಯಾನ್ಸಲ್ ಆಗಿಬಿಟ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಆವಾಗ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರೋಲ್ಲ ನನಗೆ. ಇವಾಗ 2 ಆರ್ಡ್ರು ಆಗೇ ಆಗಿ ಒಂದು ಹಾಫ್ ಆನ್ ಅವರ್ ಏನೋ ಆಫ್ ಮಾಡ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ಯಾಕಂದ್ರೆ ತುಂಬ ಬೇಜಾರಾಗೋಯ್ತು, ಏನಪ್ಪ ಅಷ್ಟು ದೂರ ಅಷ್ಟು ದೂರ ಬಂದು ಬಂದು ಕ್ಯಾನ್ಸಲ್ ಆದ್ವಲ್ಲ ಅಂತ ಅಂದ್ಬಿಟ್ಟು. ಕಂಟಿನ್ಯೂಸ್ 2 ಆರ್ಡ್ರ್ ಕ್ಯಾನ್ಸಲು, ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಹಂಗಾಗುತ್ತೆ. ಹೋದ ಸೋಮವಾರನೂ ಸೇಮ್ ಇದೇ ಥರ ಆಯಿತು. ನಾನೇನು ಬೇಜಾರು ಮಾಡ್ಕೊಳ್ಳಿಲ್ಲ. ಅವತ್ತು 1900 ರೂಪಾಯಿಗೆ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಬೇರೆ ಇತ್ತು ಅಂದ್ರೆ ಹಂಗೆ ಹೊರಟೋದೆ. ಸೊ ಈ ವಾರನೂ ಹಂಗೆ ಆಯ್ತದೇನೋ, ಮನೆಗೆ ಹೋಗ್ಬೇಕೇನೋ ಅಂತ ಅಂದ್ಕೊಂಡೆ. ಅಯ್ಯೋ ಬಿಡು ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ ಸ್ನೇಹಿತರೆ, ಹೆಂಗಿದ್ರು ಆ ಕಡೆ ನಿಯರ್ ಬಿದ್ದಿದೆ, ಯಾವ್ದಾದ್ರು ಒಂದು ಬನಶಂಕರಿ ಗಿನ್ಶಂಕರಿ ಬಿದ್ದರೆ ಸಾಕು. ಯಾಕೋ ಇವತ್ತು ನನಗೂ ಟಯರ್ಡ್ ಆಗಿದೆ, ಕಂಟಿನ್ಯೂಸ್ ಆಗಿ ಮಾಡಿ ಸ್ವಲ್ಪ ಬೇಗ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಡ್ರಾಪ್ ಲೊಕೇಶನ್ ಹತ್ರ ಮತ್ತೆ ಸಿಗ್ತೀನಿ. ಸೊ ಸ್ನೇಹಿತರೆ, ಫೈನಲಿ ಡೆಲಿವರಿ ಆಯಿತು. ಡೆಲಿವರಿ ಆದಷ್ಟು ಒಂದು ಆರ್ಡರ್ ಬಿದ್ದಿದೆ. ಸೊ ನೋಡ್ತಾ ಇರ್ಬೋದು ನೀವು, 2 ಕಿಲೋಮೀಟ್ರ್ ಪಿಕಪ್ ಇದೆ. 2 ಕಿಲೋಮೀಟ್ರಿಗೆ 20 ನಿಮಿಷ ತೋರಿಸ್ತಾ ಇದೆ. ಸೊ ನಾನು ಇವಾಗ ಚಿಕ್ಕಪೇಟೆ ರೋಡ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ದೊಡ್ಡಪೇಟೆ ಹತ್ರ ಹೋಗ್ಬೇಕು. ರೋಡಲ್ಲೇ ಇದೆ ಲೊಕೇಶನ್ನು, ಬಟ್ ಆದರೆ 20 ನಿಮಿಷ. ಡ್ರಾಪ್ ಲೊಕೇಶನ್ ಬಂದ್ಬಿಟ್ಟು ಮಾಕ್ಳಿ ಗಂಗೋನಹಳ್ಳಿ ಇದೆಯಲ್ಲ ಆ ಸೈಡು. ಪಿನ್ ಕೋಡ್ ಬಂತು ಚೆಕ್ ಮಾಡಿದೆ. ಸೊ ಆ ಸೈಡ್ ಇದೆ. ಸೊ ನೋ ಪ್ರಾಬ್ಲಮ್, ಏನು ಪ್ರಾಬ್ಲಮ್ ಇಲ್ಲ. ಆದರೆ ನನಗೆ ಸ್ವಲ್ಪ ಆರ್ಡ್ರದೇ ಪ್ರಾಬ್ಲಮ್, ಈಗ ಪಿಕಪ್ ಮಾಡೋದೇ ಪ್ರಾಬ್ಲಮ್ಮು. ಬನ್ನಿ ನೋಡೋಣ. ಫೈನಲಿ ಸೋಮವಾರದ ಅರ್ನಿಂಗ್ಸು, ಸೊ ಅದನ್ನೆಲ್ಲ ಹೇಳ್ಬಿಡ್ತೀನಿ. ಫಸ್ಟು ನೋಡ್ಕೊಳ್ಳಿ, ಲಾಸ್ಟ್ ಆರ್ಡ್ರದು ವೀಡಿಯೋ ಮಾಡಿದ್ದೆ, ಸೊ ಎಂಡಿಂಗ್ ವೀಡಿಯೋ ಮಾಡಿದ್ದಿಲ್ಲ. ಸೊ ನಾನು 6:31ಕ್ಕೆ ಪಿಕ್ ಮಾಡ್ಕೊಂಡಿದ್ದು. ಸೊ 8:06ಕ್ಕೆ ಈ ಟ್ರಿಪ್ ಎಂಡ್ ಮಾಡಿದ್ದೀನಿ. ಅದು ಎಲ್ಲಿಗೆ 780 ರೂಪಾಯಿ, ಎಲ್ಲ ಕಮಿಷನ್ ಎಲ್ಲ ಹೋಗಿ 624 ರೂಪಾಯಿ. ಇದು ಗಂಗೋನಹಳ್ಳಿ ಒಳಗಡೆ ಬರುತ್ತೆ. ಸೊ ಕೊಟ್ಟಿದ್ದೀನಿ, ಅಮೌಂಟ್ ಕೂಡ ಕೊಟ್ಟರು. ಕಸ್ಟಮರ್ ತುಂಬ ಒಳ್ಳೆಯವರು ಸ್ನೇಹಿತರೆ. ಟೋಟಲಾಗಿ ಹಾಗೇನೆ ನಾನು ಸೋಮವಾರದ ಅರ್ನಿಂಗ್ಸ್ ಕೂಡ ಹೇಳ್ಬಿಡ್ತೀನಿ, ಎಷ್ಟು ಮಾಡಿದ್ದೀನಿ ಏನು ಎತ್ತ ಅಂತ. ನೀವು ನೋಡ್ತಾ ಇರ್ಬೋದು, 6 ಆರ್ಡ್ರು ಕಂಪ್ಲೀಟ್ ಆಗಿದೆ ನಂದು. 6 ಆರ್ಡ್ರು ಕಂಪ್ಲೀಟ್ ಆಗಿದೆ. 10 ಗಂಟೆ 22 ನಿಮಿಷಕ್ಕೆ ನನಗೆ ಆರ್ಡ್ರ್ ಬಂದಿರೋದು. ಸೊ ನಾನು ಆನ್ಲೈನ್ಗೆ ಹೋಗಿದ್ದು ತುಂಬಾ ನಿನ್ನೆ ಬೇಗನೆ ಹೋದೆ, ಬಟ್ ನನಗೆ ಬಂದಿದ್ದೆ 10:22ಕ್ಕೆ. ಸೊ ಟೋಟಲ್ ಅರ್ನಿಂಗ್ಸ್ ಬಂದ್ಬಿಟ್ಟು 3083 ರೂಪಾಯಿ ಸ್ನೇಹಿತರೆ, ನೋಡ್ಕೊಂಬಿಡಿ. 3083 ರೂಪಾಯಿ ಮಾಡಿದ್ದೀನಿ. 9.75 ಅವರ್, ಮಾಮೂಲಿ 12 ಅವರ್ ಡ್ಯೂಟಿ ಮಾಡಿದ್ದೀನಿ ನಾನು. ಸೊ ಫೈನಲಿ ನಾನು ಓಡಿಸಿರೋಂಥ ಕಿಲೋಮೀಟ್ರು ನೀವು ನೋಡ್ತಾ ಇರ್ಬೋದು. ಇದು ನೆನ್ನೆದು 132 ಕಿಲೋಮೀಟ್ರಿಗೆ 3082 ರೂಪಾಯಿ, 83 ರೂಪಾಯಿ. ಸೊ ಇವಾಗ ಝೀರೋ ಮಾಡಿಬಿಡ್ತೀನಿ, ಯಾಕಂದರೆ ಇವತ್ತಿಂದು ಕಂಟಿನ್ಯೂ ಆಗಬೇಕು. ಹಾಗೇನೆ ನೆನ್ನೆ ಪರವಾಗಿಲ್ಲ ಸ್ನೇಹಿತರೆ, ನನಗೆ ಒಂದು 1:30ಯಿಂದ ಹಿಡಿದು ಬಿಟ್ಟು 12 ನೋಡಿ ಇಲ್ಲಿಂದ ನನಗೆ ಬೇಜಾರಾಗಿತ್ತು. ಯಾಕಂದರೆ 1:48ಕ್ಕೆ ನಾನು ಆರ್ಡ್ರನ್ನ ಕಂಪ್ಲೀಟ್ ಮಾಡಿದೆ. ಅದಾದ ಮೇಲೆ ನನಗೆ ಮತ್ತೆ ಆರ್ಡ್ರು ಬಂದಿತ್ತು.
ಅದಾದಮೇಲೆ ನನಗೆ ಆರ್ಡ್ರ್ ಬಂದಿತ್ತು ನೋಡ್ಬೋದು, 1:42 ಕಂಪ್ಲೀಟ್ ಮಾಡಾದ್ಮೇಲೆ ನನಗೆ ಆರ್ಡ್ರ್ ಬಂದಿತ್ತು 3:30ಗೆ. ಟೋಟಲಿ 2 ಅವರು ನನಗೆ 2 ಆರ್ಡ್ರ್ ಕ್ಯಾನ್ಸಲ್ ಆಯಿತು. ತುಂಬಾ ಮನ್ಸಿಗೆ ಬೇಜಾರಾಯಿತು, ಯಾಕಪ್ಪ ಆರ್ಡ್ರನ್ನ ಎತ್ಕೊಂಡೆ, ಯಾಕೆ ಈ ಥರ ಮಾಡಿದ್ರು ಕಸ್ಟಮರು ಅಂತ ತುಂಬಾ ಬೇಜಾರಾಯಿತು. ಯಾಕಂದರೆ ಅಷ್ಟು 6-6 ಕಿಲೋಮೀಟ್ರ್ ನಾವು ಹೋಗಿರ್ತೀವಿ, ಬಟ್ ಕಸ್ಟಮರ್ಗಳು ಈ ಥರ ಮಾಡಿದಾಗ ತುಂಬಾ ಬೇಜಾರಾಗುತ್ತೆ. ಸೊ ದಯವಿಟ್ಟು ಯಾರೇ ಕಸ್ಟಮರ್ ಆಗಿರ್ಬೋದು, ಎತ್ಕೊಂಡಾದ್ಮೇಲೆ ದಯವಿಟ್ಟು ಕ್ಯಾನ್ಸಲ್ ಮಾಡಬೇಡಿ. ಇಲ್ಲ ಕ್ಯಾನ್ಸಲ್ ಮಾಡೋಗಿದ್ರೆ ಡ್ರೈವರ್ಗೆ ಕಾಲ್ ಮಾಡಿ, ಸರ್ ಬರಬೇಡಿ ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಇಲ್ಲ ಯಾವ ಥರ ಆಟೋ ನಿಮ್ಮದು, ಏನು ನಮ್ದು ಈ ಥರ ಐಟಮ್ ಇದೆ, ಹಾಕ್ಬೋದು ಹಾಕೋಕ್ಕಾಗೋದಿಲ್ವೋ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ಒಬ್ಬ ಡ್ರೈವರ್ಗೆ ಕಮ್ಯುನಿಕೇಷನ್ ತೊಗೊಳ್ಳಿ ದಯವಿಟ್ಟು. ಯಾಕಂದರೆ 6 ಕಿಲೋಮೀಟ್ರ್ ನಾವು 20 ನಿಮಿಷ ಬಂದಿರ್ತೀವಿ, ನಮ್ಮ ಸಮಯ ವೇಸ್ಟು, ನಮ್ಮ ಬ್ಯಾಟ್ರಿ ವೇಸ್ಟು, CNG ಆದರೆ CNG waste, ನಮಗೆ ತುಂಬಾ ನೋವಾಗುತ್ತೆ ಆ ಟೈಮಲ್ಲಿ. ಸೊ ಕಸ್ಟಮರ್ ನೀವೇನೋ ಆರಾಮಾಗಿ ಕ್ಯಾನ್ಸಲ್ ಮಾಡ್ತೀರಾ, ಆದರೆ ಆ ನೋವು ಆ ಶ್ರಮ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ದಯವಿಟ್ಟು ಯಾರೇ ಆದ್ರೂ ಸ್ವಲ್ಪ ನೋಡ್ಕೊಂಡು ಬುಕ್ ಮಾಡಿ. ಕ್ಯಾನ್ಸಲ್ ಮಾಡೋಗಿದ್ರೆ ಪರವಾಗಿಲ್ಲ, ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಳ್ಳಿ. ಸೊ ಡ್ರೈವರ್ಗೂ ಸ್ವಲ್ಪ ಒಳ್ಳೇದು ಮಾಡಿ, ಯಾಕಂದರೆ ಈ ಬಿಸಿಲಲ್ಲಿ ಡ್ರೈವರ್ಗಳು ಎಷ್ಟು ಕಷ್ಟಪಡ್ತಿದ್ರು ಅಂತ ನಿಮಗೆ ಗೊತ್ತಿಲ್ಲ. ಒಂದು ದಿನ ಡ್ರೈವರ್ ಜೊತೆ ಬಂದು ನೋಡಿ ಯಾವ ಥರ ಏನು ಎತ್ತ ಅನ್ನೋದು ಎಲ್ಲ ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ ನೋಡಿದ್ರಲ್ಲ, ಇದು ನನ್ನ ಸೋಮವಾರದ ಅರ್ನಿಂಗ್ಸು 3083 ರೂಪಾಯಿ. ಸೊ ನನ್ನ ಅರ್ನಿಂಗ್ಸು ನನ್ನ ಟಾರ್ಗೆಟ್ ಆಗಿದೆ, ಟಾರ್ಗೆಟ್ ಮೀರಿ ಆಗಿಲ್ಲ. ಯಾಕಂದರೆ 2 ಅವರ್ ನನಗೆ ವೇಸ್ಟ್ ಆಯಿತು, ಅದಾಗಿ ನನ್ನ ಟಾರ್ಗೆಟ್ ಮೀರಿ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಏನು ಬೇಜಾರೇನಿಲ್ಲ. ಒಟ್ಟಲ್ಲಿ ನನ್ನ ಅರ್ನಿಂಗ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ ನಾನು. ಸೊ ನನ್ನ ಅರ್ನಿಂಗ್ಸು 3000 ಟಾರ್ಗೆಟ್ ಇಟ್ಕೊಂಡಿರ್ತೀನಿ. ಇನ್ಮೇಲೆ ಅರ್ನಿಂಗ್ಸ್ನ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ನಾನು ಓಕೆ ಅಂತ ಹೇಳ್ತೀನಿ. ಯಾಕಂದರೆ ಅರ್ನಿಂಗ್ಸ್ ಹೇಳ್ಬೇಡ ಅಂತ ಕೆಲವರೆಲ್ಲ ಹೇಳ್ತಾರೆ, ಅದಕ್ಕೋಸ್ಕರ. ಯಾಕಂದರೆ ಓಕೆ ಓಕೆ ಅಂತ ಅಂದರೆ ನನ್ನ ಅರ್ನಿಂಗ್ಸ್ ನಾನು ರೀಚ್ ಆಗಿದ್ದೀನಿ ಅಂತ. ಏನೂ ಇಲ್ಲ, ಇವತ್ತು ಯಾಕೋ ಸ್ವಲ್ಪ ಬೇಜಾರಾಗಿದೆ ಅಂತಂದರೆ ನನ್ನ ಅರ್ನಿಂಗ್ಸ್ನ ನಾನು ರೀಚ್ ಆಗಿಲ್ಲ ಅಂತ ಅರ್ಥ ಮಾಡ್ಕೊಬಿಡಿ. ಒಟ್ಟಲ್ಲಿ ಕಂಟಿನ್ಯೂ ಆಗಿ ವೀಡಿಯೋಗಳನ್ನ ಮಾಡ್ತೀನಿ, ನಿಮ್ಮ ಸಪೋರ್ಟ್ ನನಗೆ ಬೇಕು. ಹಾಗೇನೆ ಅರ್ನಿಂಗ್ಸ್ ಅಂತೂ ಖಂಡಿತವಾಗಿಯೂ ಹೇಳ್ತೀನಿ, ಯಾಕಂದರೆ ಮೋಸ ಮಾಡಲ್ಲ, ನಾನು ದುಡಿಯೋದನ್ನು ನಿಮ್ಗೆ ಹೇಳ್ತೀನಿ. ಸೊ ನೀವು ಕೂಡ ದುಡಿಯೋದಾಗಿದ್ದರೆ, ಕಷ್ಟಪಡೋರಾಗಿದ್ದರೆ ಬನ್ನಿ ದುಡೀರಿ. ಬೆಂಗಳೂರು ಎಲ್ಲರಿಗೂ ಜೀವನ ಕೊಡ್ತಾ ಇದೆ. ಸೊ ಕನ್ನಡಿಗರಾಗಿ ನೀವು ದುಡೀರಿ, ನೀವು ಚೆನ್ನಾಗಿರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ ಸ್ನೇಹಿತರೆ, ಓಕೆನಾ? ನಾನು ಮಾಡೋವಂಥ ವೀಡಿಯೋ ಬೇಗ ನಿಮಗೆ ತಲುಪಲಿ ಅಂತ ಒಂದು ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ಹಾಗೆಯೇ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ. ಸೊ ನಾನು ಯಾವುದು ಕೂಡ ಪ್ರೆಷರ್ ಕೊಟ್ಟು ಮಾಡಲೇಬೇಕು ಅಂತೆಲ್ಲ ಹೇಳಲ್ಲ, ಬಟ್ಟೆ ಬಿಚ್ಕೊಂಡು ಮಾಡಲ್ಲ, ಇಲ್ಲ ಸುಳ್ಳು ಹೇಳು ಮಾಡಲ್ಲ. ನಾವೊಂದು ಕಷ್ಟಪಟ್ಟು ದುಡಿತಾ ಇದ್ದೀವಿ, ಆ ಶ್ರಮಕ್ಕೆ ಕನ್ನಡಿಗರು ಒಂದು ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಸ್ನೇಹಿತರೆ. ಬನ್ನಿ ಇವತ್ತಿನ ವೀಡಿಯೋನ ಮುಗಿಸೋಣ. ಸೊ ಇವತ್ತಿನ ಅರ್ನಿಂಗ್ಸ್ ಏನು ಅಂತ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇದು ಸೋಮವಾರದ ವೀಡಿಯೋ. ಸೊ ದಯವಿಟ್ಟು ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.